ಆ ಕಮಿಟಿಯವರ ನಿಯಮಾವಳಿ ಪ್ರಕಾರ ನಮ್ಮ ಸರ್ಜೋಡಿ ಸಂಘದವರು ಉಭಯ ತಂಡದವರು
ಹೆಂಗ್ರಿಪ್ಪ? ಏನ್ ಮಾತಾಡಿದ್ರಿಪ್ಪ?
ಭೈರವಣ್ಣ ವಿಷಯ ಹಿಡ್ಕೊಂಡ್ರವರು.
ಹೌದಾ?
ಏನು ಜಗತ್ತಿನಲ್ಲಿ ಗುಣಾನೇ ಶ್ರೇಷ್ಠ ಅಂತಕ್ಕಂಥದ್ದು ಹೇಳ್ಯಾರ.
ಮಾತು ಹೇಳಿದ್ರು. ಹೌದ್.
ಬಹಳ ಒಳ್ಳೆಯ ಮಾತೈತಿ.
ಹೌದಲ್ರಿಪ್ಪ?
ಇಲ್ಲಿ ಹೇಳಿ ಒಂದು ವಿಚಾರ ಇಟ್ಟಾರ.
ಹೌದ್. ಏನಿಟ್ಟಾರಿಪ್ಪ ವಿಚಾರ?
ಇದು ಹಿಡ್ಕಲ್ ಗ್ರಾಮ ಹೆಂಗೈತಂದ್ರ,
ಇದು ಎಂತ ಗ್ರಾಮ?
ಇಲ್ಲಿ ಯಾವ ಕಲಾವಿದರು ಎಷ್ಟು ಕಾರ್ಯಕ್ರಮ ಮಾಡ್ಯಾರ, ಏನೇನು ಮಾಡಿ ತಮ್ಮ ಹೆಸರನ್ನು ಉಳಿಸಿ ಹೋಗ್ಯಾರ ಅಂತಕ್ಕಂಥದ್ದು ಒಂದು ವಿಷಯನ ಕೊಟ್ಟಾರ.
ಹೌದ್.
ನಿರ್ಣಾಯಕರಾಗಿ ನಮ್ಮ ಗಂಟಿ ಗುರುಗಳದಾರ ಇವತ್ತು.
ಹೌದಾ? ಅದಾರ ಅದಾರಿಪ್ಪ.
ವಿಷಯ ಹೆಂಗ ಮಾತಾಡ್ಬೇಕಂದ್ರ, ಯಾವುದೇ ವಿಷಯಗಳನ್ನ ಮಾತಾಡ್ರೆ ಆಧಾರಬದ್ಧವಾಗಿ ವಿಷಯಗಳ ಹಿನ್ನೆಲೆ ಬದ್ಧವಾಗಿ ಮಾತಾಡ್ಬೇಕಾಗ್ಯದ.
ಹೌದು, ಹೌದು.
ಇರ್ಲಿ ಅದಕ್ಕ ಜ್ಞಾನಿಗಳೊಂದು ಕಡೆ ಒಂದು ಮಾತು ಹೇಳ್ತಾರ.
ಇರ್ಲಿ. ಏನ್ ಹೇಳ್ತಾರಿ ಸರ ಮಾತಾ?
ಇವತ್ತ ನಮ್ಮ ಪಾಲಿಕೆ ಅನ್ನದ
ನಮ್ಮ ಪಾಲಿಗೆ ಯಾವ್ದದಂತೀರಿ?
ಹಣ ಹೆಚ್ಚ ಅನ್ನತಕ್ಕಂಥದ್ದು ನಮ್ಮ ಪಾಲಕುಳ್ದದ.
ಹೌದು ಹೌದು.
ಅದಕ್ಕ ಸರ್ವಜ್ಞ ಕವಿಗಳು ಹೇಳ್ತಾರ.
ಏನ್ ಹೇಳ್ತಾರಿಪ್ಪ?
ಬೆಚ್ಚನೆಯ ಮನಿ, ಇಚ್ಛೆ ನರಿತ ನಡೆಯುವ ಸತಿ, ವೆಚ್ಚಕ್ಕೆ ಹೊನ್ನ, ಇವೆಲ್ಲ ಇದ್ದರೆ ಸ್ವರ್ಗಕ್ಕೆ ಕಿಚ್ಚ ಚಂದಾನ.
ಹೌದು, ಹೌದು ಹೌದು, ಹೌದು, ಹೌದು.
ಇರ್ಲಾಕ ಬೆಚ್ಚನೆ ಮನಿ ಬೇಕು.
ಹೌದು.
ಆ ಇಚ್ಛೆ ನರಿತ ನಡೆಯುವ ಸತಿ ಮನೆಯೊಳಗಿದ್ದರೆ ವೆಚ್ಚಕ್ಕೆ ಖರ್ಚಿಗೆ ರೊಕ್ಕ ಇತ್ತಂದ್ರೆ ಸ್ವರ್ಗಕ್ಕೆ ಕಿಚ್ಚ ಹತ್ತ ಹೇಳ ಜ್ಞಾನಿ.
ಹಾ ಹಾ ಹೇಳ್ಯಾರಿಪ್ಪ ಜ್ಞಾನಿ.
ಹೇಳ್ರಿ ಅವರು.
ಏನ್ ಹೇಳಿದ್ರು?
ಗುಣಾನೇ ಭೂಷಣ ಅನ್ನತಕ್ಕಂಥ ಮಾತನ್ನು ಹೇಳ್ಯಾರ.
ಹೌದು.
ಜಗತ್ತಿನಾಗ ಒಂದು ಮಾತು ಹೇಳ್ದೈತಿ.
ಏನ್ರಿಪ್ಪ?
ಏನಂದ್ರ,
ಏನು?
ರಾಜ ಸತ್ಯ ಹರಿಶ್ಚಂದ್ರ ರಾಜನಂತ್ಯಾಕ ಬೇಕಾದಂತ ಗುಣ ಇತ್ತು ಕರೆ, ಗುಣ ಇತ್ತು ಕರೆ.
ಹೌದು, ಖರೆ ಹೌದು.
ಕಾಶಿ ಪಟ್ಟಣದಾಗ ತನ್ನ ಮಗನ ಸ್ಮಶಾನ ಭೂಮಿಯಾಗ ಮಡದಿ ತಂದಾಳ.
ಹೌದು, ಹೌದು.
ಮಗ ಲೋಹಿತ್ಗೆ ಬೆಂಕಿ ಹಚ್ಚಬೇಕಾದ್ರೆ ಗುಣ ತನ್ನೆಲ್ಲ ಐತ್ ಕರೆ.
ಐತಿ.
ಆದ್ರ ಅಲ್ಲೇನು ಬೇಕಾಗಿತ್ತು?
ಹಣ ಹಣ ಹೌದು.
ಹಣ ಬೇಕಾಗಿತ್ತು. ಹಣ ಇದ್ರ ಜಗತ್ತಿನಾಗ ಎಲ್ಲಾ ಕೆಲಸ ನಡೀತದ.
ಹೌದು, ನಡೀತಾವಪ್ಪ. ಹಾಡಿಕಿ ಗುಡಿ ಗುಂಡಾರ ಮಸೂತಿ.
ಏ ಈ ಕಡೆ ಬರಬೇಡ.
ಹೌ ಹೆಂಗಂತ್ರಿ?
ಹಣ ತೀರಿ ಹೋದ ಮೇಲೆ ಹೆಣದ ಪರಿಯ ಶರೀರ ಅಂದಾರ ಇದಕ್ಕೆ.
ಹೌದಾ?
ಹಣ ಇರ್ಲಿಕ್ಕೆ ಏನೇನು ಕೆಲಸ ಆಗಂಗಿಲ್ಲ.
ಹೌದು.
ಯಾಕೆ ಈ ಮಾತು ಹೇಳ್ಬೇಕಾಗ್ಯದ?
ಯಾಕ್ರಿಪ್ಪ?
ಜಗತ್ತಿನ ಇತಿಹಾಸ ಪುಟದಲ್ಲಿ ಒಂದು ವಾಕ್ಯ, ಒಂದು ಹಾಡು ಉಳ್ದದ.
ಏನ್ರಿ ಅದು?
ಯಾವ ಹಾಡು ಉಳ್ದದ?
ಯಾವ ಹಾದಿಪ್ಪ?
ಹಣದಿಂದ ಎಂತ ಹಾಡು ಉಳ್ದೈತಂದ್ರ, 17ನೇ ಶತಮಾನದಾಗ, 17ನೇ ಶತಮಾನದಾಗ ವಿಜಯಪುರ ಆದಿಲ್ ಶಾಹರು ಆಳ್ತಿದ್ರು.
ಎಂತದು? ಹೌದು, ಆಳ್ತಿದ್ರು.
ಆ ಸಮಯದಲ್ಲಿ ರೊಕ್ಕ ಎಲ್ಲಿತ್ತು?
ಎಲ್ಲಿತ್ರಿಪ್ಪ?
ಎಲ್ಲಿತ್ತಾರೆ? ವಿಜಯನಗರ ಸಾಮ್ರಾಜ್ಯ ಹಂಪಿ ಒಳಗೆ ಸಾಕಷ್ಟು ರೊಕ್ಕ, ಬೆಳ್ಳಿ, ಬಂಗಾರ, ಮುತ್ತ, ರತ್ನ ರೊಕ್ಕ ಸಂಪತ್ತಿತ್ತು.
ಹೌದು ಹೌದು.
ಆ ಸಂಪತ್ತನ್ನ ಅಲ್ಲಿ ಎಲ್ಲಾ ವಶ ಮಾಡಿಕೊಂಡು ಯಾರು ಬಂದ್ರು?
ಯಾರು?
ಬಿಜಾಪುರ ಆದಿಲ್ ಶಾಹಿ ಆನಿ ಮ್ಯಾಲೆಲ್ಲ ಹೇರಿದಿತ್ತರ್ನ.
ಹೌದು.
ಈಗಿನ ಸ್ಟೇಟ್ ಹೆವೆ ಇದ್ದಿದ್ದಿಲ್ಲ ಅವಾಗ.
ಹಾ
ಆ ಆನಿ ಗಿಡದಾಗ ಕಲ್ಲಾಗ ಮುಳ್ಳಾಗ ಹಾಸಿ ಬರಾಗ ಆನಿ ಮೇಲೆ ಹೇರ್ತಕ್ಕಂಥ ರೊಕ್ಕ ಆ ಮುಳ್ಳು ಕಂಟಿಗೆ ತಟ್ತಟ್ಟಿ ಹೇತಮ್ಮ.
ಹೌದು. ಹೌದು. ಇರ್ರಿ, ಇಲ್ಲೇ ಬಂದಾಯ್ತ್ರಿ. ಹಾ,
ಆ ಮುಳ್ಳು ಕಂಟಿಗೆ ತಟ್ಟಿ ರೊಕ್ಕದ ಚೀಲ ಹರಿದು ಹಾದಿ ತುಂಬಾ ರೊಕ್ಕ ಬೀಳ್ತಿದ್ದು.
ಹೌದು. ಹೌದು.
ಅವಾಗ ದನ ಕೈ ಹುಡುಗರ ಕೈಯಾಗ ರೊಕ್ಕ ಸಿಕ್ಕಾಗ ಹುಡುಗರು ಒಂದು ಹಾಡು ಹಾಡ್ರು.
ಹಾ ಹಾ ಏನತ್ತ?
ಆನಿ ಬತ್ತೊಂದು ಆನಿ ಬಿಜಾಪುರ ಆನಿ ಇಲ್ಲಿಗೆ ಯಾಕ ಬತ್ತು, ಹಾದಿ ತಪ್ಪಿ ಬತ್ತು, ಹಾದಿಗೊಂದು ದುಡ್ಡ ಬೀದಿಗೊಂದು ದುಡ್ಡ, ಅದೇ ದುಡ್ಡ ಕೊಟ್ಟು ಸೇರ್ಕೊಬ್ರಿ ತಂದು ಲಟ ಲಟನೆ ಮುರಿದು ಹುಡುಗರ ಕೈಯಾಗ ಕೊಟ್ಟು ಓಡಿ ಹೋಯ್ತು ತಾನೆ ತಳಿ.
ಹೌದು. ಹೌದು.
ರೊಕ್ಕದಿಂದ ಜಗತ್ತಿನಾಗ ಹಾಡು ಹುಟ್ಟ್ಯದ.
ಹುಟ್ಟ್ಯದ ಹುಟ್ಟ್ಯದಿಪ್ಪ.
ಆ ಗುಣದಿಂದ ಏನ್ರಿ ಕೆಲಸ ಆಗ್ಯದನ?
ಏ ಆಗಿಲ್ರಿ.
ರೊಕ್ಕದಿಂದ ಇನ್ನೊಂದೇನು ವಿಷಯ?
ಏನ್ರಿ ಸರ್ ಅದು?
ಆ ಯಾರು?
ಯಾರು?
ಆ ಮನಿ ದೇವರ ಮೈಲಾರಲಿಂಗ, ಕುಲಗುರು ಬೀರಲಿಂಗ, ಚಲವಂತ ಮಾಳಿಂಗರಾಯ, ತ್ರಿಕಾಲಜ್ಞಾನಿ ಅಮೋಘ ಸಿದ್ಧ, ಧರ್ಮದಲ್ಲಿ ಇಟ್ಗಿ ಭೀಮಾಂಬಿಕೆ, ಹಿಂಗ ಸೃಷ್ಟಿ ಅದ.
ಹೌದು. ಲಿಂಗ, ಹೌದು ಹೌದು. ಹೌದು ಹೌದು ಹೌದು. ಐತಿ.
ಮೈಲಾರಲಿಂಗ ತುಪ್ಪದ ಮಾಳವನ ಜೋಡಿ ಲಗ್ನ ಆಗಬೇಕಾರ ತಿರುಪತಿ ತಿಮ್ಮಪ್ಪ ಹೇಳ್ದತ್ತ, 7 ಕೋಟಿ ರೂಪಾಯಿ ನಿನಗ ವರದಕ್ಷಿಣೆ ವಧು ದಕ್ಷಿಣೆ ಹಾಕಿ ಕೊಡ್ತಾನೆ, ಲಗ್ನ ಆಗಂದ.
ಹಾ ಹಾ ಏನು ಮಾಡ್ಬೇಕತ್ತರಿ? ಏನತ್ತ? ಹೌದು. ಹೌದು ಹೌದು. ಹಾ ಹಾ
ಯಾಕೋ ಲಗ್ತಾಳೆ ಮೈಲಾರಲಿಂಗ ಲಗ್ನ ಆದ.
ಆದ.
ಮುಂದೆ ತಿರುಪತಿ ತಿಮ್ಮಪ್ಪ ಇವನಿಗೆ ಕೈ ಕೊಟ್ಟೇನಂದತ್ತ, 7 ಕೋಟಿ ರೊಕ್ಕ ಕೊಡೋಣ ಗೋವಿಂದ ಗೋವಿಂದ ಅಂದ್ಬಿಟ್ಟ.
ಏನಂದ್ರಿಪ್ಪ? ಹೌದು ಹೌದು.
ಹಿಡಿದ ತಿರುಪತಿ ತಿಮ್ಮಪ್ಪನ ಭಕ್ತರು ಗೋವಿಂದ ಗೋವಿಂದ ಅಂತಾರ.
ಅಂತಾರ.
7 ಕೋಟಿ ಮೈಲಾರಲಿಂಗನ ಭಕ್ತರು 7 ಕೋಟಿ 7 ಕೋಟಿ 7 ಕೋಟಿ ಅಂತಾರ.
ಹೌದು ಹೌದು.
ಜಗತ್ತಿನ್ಯಾಗ ರೊಕ್ಕದಿಂದ ಸೃತಿ ಉಳ್ದಾವ.
ಹೌದು ಹೌದಲ್ರಿಪ್ಪ.
ದುಡ್ಡಿನ ಸೃತಿಗಳು ಹಿಂಗದಾವ್, ಮತ್ತ ನಿಮ್ಮ ಗುಣದ ಸೃತಿಗಳು ಎಲ್ಲಿ ಉಳ್ದಾವು?
ಹಿಂಗದಾವು. ಹೇಳ್ತಾರೆ ಹೇಳ್ತಾರೆ.
ಏ ಬೈರು, ಈ ತಾಯಿದರೆಲ್ಲ ಕುತ್ತಾರಿಲ್ಲಿ
ಓ ಕುತ್ತಾರ ಎದ್ದು ಹೋಗಂತೀರಿ ಮನಿಗಿ.
ಹಂಗಿಲ್ಲ.
ಹ್ಯಾಂಗಂತೀರಿ?
ತಂದಿ ಬಳದವ್ರು ಕುತ್ತಾರ. ಗುಣ ಹೆಂಗ ಬದಲಿ ಅಕ್ಕಾವಂದ್ರ ಯಾವ ಟೈಮ್ದಾಗ ಗುಣ ಚೇಂಜ್ ಅಕ್ಕಾವ ಹೇಳಕ್ ಬರಂಗಿಲ್ಲ.
ಹ್ಯಾಂಗ್ರಿ ಸರ? ಹಾ ಹಾ ಬರುದಿಲ್ರಿಪ್ಪ.
ಹೇಳ್ರವ್ರು, ಏ ಗುಣ ನೋಡಿ ಗೆಳೆತನ ಮಾಡ್ಬೇಕಂತೇಳಿ.
ಏನತ್ತ? ಹೌದು ಹೌದು.
ಗುಣ ನೋಡಿ ಗೆಳೆತನ ಯಾರು ಮಾಡ್ರು?
ಯಾರು ಮಾಡಿದ್ರಿಪ್ಪ?
ಸಂಗ್ಯಾ ಬಾಳ್ಯಾನ ಗುಣ ನೋಡಿ ಗೆಳೆತನ ಮಾಡ್ದ. ಸೋಮವಾರ ಪೇಟೆ ಸಂಗ್ಯಾ, ಮಂಗಳವಾರ ಪೇಟೆ ಬಾಳ್ಯ, ಇಬ್ರು ಸಂಗ್ಯಾ ಬಾಳ್ಯ ಗುಣ ನೋಡಿ ಗೆಳೆತನ ಮಾಡ್ರಿ ಕರೆ.
ಹೌದು. ಹೌದು.
ಅಲ್ಲಿ ಗೆಳೆತನ ಗುಣಕ್ಕೆ ಬೆಲೆ ಸಿಕ್ತ್ಯಾನ್?
ಇಲ್ಲ ಇಲ್ಲ.
ಇಲ್ಲ ಅದಕ್ಕ ವಿಷಯ ಹೆಂಗದ, ಗುಣ ಹೆಂಗ ಬದಲಿ ಅಕ್ಕ ಅಂದ್ರ ಈಗ ಹೆಂಗ ಲಕ್ಕವಾಯಿ ಜಾತ್ರೆ ನಡೆದೈತ್ಲ.
ಹೌದು. ಹೆಂಗ್ರಿಪ್ಪ? ಹೌದು.
ಮೊನ್ನೆ ಮೆಳ್ಳಿಕೆರೆಯಾಗ ಸತ್ಯವಾಯಿ ಜಾತ್ರೆ ಇತ್ತಲ್ಲಿ.
ಇತ್ತು.
ಆ ಸತ್ಯವಾಯಿ ಜಾತ್ರೆ ಕಮಿಟಿ ಎಲ್ಲ ಇವರೆಲ್ಲ ಜಾತ್ರಾ ಕಮಿಟಿ ಅವ್ರು ಹೆಂಗ ಜಾತ್ರೆ ಮಾಡ್ಯಾರಲ್ಲ, ಅಲ್ಲಿ ದೊಡ್ಡ ಜಾತ್ರೆ ಆ ಒಳ್ಳೆ ಜಾತ್ರೆ ನಡೆದದ.
ಹಂಗ ಇತ್ತು. ಹೌದಾ?
ಆ ಕಮಿಟಿ ಚೇರ್ಮನ್ಗೆ ಇಬ್ರು ಹೆಂಡ್ರು, ಇಬ್ರು ಹೆಂಡ್ರು ಬಂದು ಹಾಡ್ ಕೇಳಕ್ ಕೂತಾರ.
ಹಾ ಹಿಂಗ
ಗುಣ ಹೆಂಗ ಬದಲಿ ಆಕೈತ್ ನೋಡಿಲಿ.
ಹೆಂಗ್ರಿಪ್ಪ?
ಆ ಎಲ್ಲಾರು ಜಾತ್ರೆ ನಡೆದಿತ್ತು. ದೇವ್ರು ಹೇಳ್ತಿದ್ವು ಕೆಲವೊಂದು ಮಂದಿ.
ಹೌದು ಹೌದು.
ಯಾರು ಗುಂಡ್ ಹಾಯ್ತಿದ್ರು, ಯಾರು ಅಲಗ್ ಹಾಯ್ತಿದ್ರು.
ಯಾರು ಟೊಣ್ಣಿನೇ ಹಾಕೋತಿದ್ರು.
ಹಾ.
ಹೌದು.
ಇದನ್ನೆಲ್ಲಾ ನೋಡುದು ನೋಡಿ ಮಾಡುದು ನೋಡಿ ಜಾತ್ರಾ ಕಮಿಟಿ ಚೇರ್ಮನ್ ಹೆಂಡತಿಗೆ ದೇವ್ರು ಬತ್ತು.
ಅಲಾವನ್ ಹತ್ತಿ. ಹೌದು.
ಹೆಣ್ಮಕ್ಳ ದೇವ್ರು ಹೆಂಗಂದಿ?
ಅಡ್ಮುಟ್ಟದ್ರಿ ದೇವ್ರ ಹೆಂಗ್ರಿಪ್ಪ?
ಅಡಮುಟ್ಟಲ್ಲೋ, ಗುಣದ ದೇವ್ರವು.
ಹೆಂಗಂತೀರಿ?
ಗುಣ ಬದಲಿಯಾಗಿ ಹೆಣ್ಮಗಳ ಚೇರ್ಮನ್ ಹೆಂಡತಿ ಮಂದ್ಯಾಗ ಎದ್ದು ನಿಂತಳು.
ಹೆಂಗ?
ಎದ್ದು ನಿಂತ.
ಹಾ, ತಾಳ ತಾಳವ ತಾಳ.
ಏ, ಅಲ್ಲಿ ಆಗಿದ್ದಿದ್ದು ಇಲ್ಲಿ ಅಂತ ತಾಳಲ್ಲಕ್ ನನಗೆ ದೇವ್ರು ಬಂದಿತ್ತೇನು?
ಹೌದು ಹೌದು ಹೌದು.
ಹಿಂಗ ನಡ್ಯಾಣ.
ಹೌದು.
ಆ ನಾಲ್ಕು ಮಂದಿ ಹೇಳ್ತಾ ಎತ್ತಿದ್ರು.
ಹೌದು.
ಅಕ್ಕಿ ಹೆಣ್ಮಗಳು ಏನ್ ಹೇಳ್ಬೇಕು?
ಏನ್ ಹೇಳ್ತಾಳ್ರಿ?
ಏ ಮಕ್ಕಳೇ ಅಂದಳು ಕುತ್ತವ್ರಿಗೆಲ್ಲ.
ಓ.
ಮಕ್ಕಳನ್ನೆಲ್ಲ ಹಾಡ್ ಕೇಳಕ್ ಬಂದವ್ರು ಗಪ್ಪೆ ಕೂತ್ರು.
ಹೌದು.
ಮಕ್ಕಳಂದ್ರೆ ಯಾವ ಮಕ್ಕಳು?
ಯಾವ ಮಕ್ಕಳು?
ಈ ಜಾತ್ರಾ ಕಮಿಟಿ ಮಕ್ಕಳು ಎಲ್ಲಿದ್ರಿ ಬರ್ರಿ ಅಂದಳಕ್ಕಿ.
ಬಾಬಾ ಬಾಬಾ, ಬೆತ್ತಲ ಬಿರುಸಿಗೆ ಮಾತ.
ಆ ಜಾತ್ರಾ ಕಮಿಟಿಯವ್ರು ವಿಚಾರ ಮಾಡ್ರು.
ಏನತ್ತ?
ಏ, ನಾವೆಲ್ಲ 10-12 ಮಂದಿ ಮಕ್ಕಳಾಗೋದು ಹರ್ಕತ್ತಿಲ್ಲ.
ಹೌದು.
ಆ ಕಮಿಟಿ ಚೇರ್ಮನ್ ದೊಡ್ಡ ಹೆಂಡತಿಗೆ ದೇವ್ರ ಎದ್ದೈತಿ.
ಹೌದು.
ಚೇರ್ಮನ್ ಕರ್ರಿ ಅಂದ್ರು.
ಕರ್ರಿ ಅವನಿಗೆ.
ಇದು ಚಂತಾನ ಹುಗ್ಗಿ ಮಾಡಿ ದಡದ ಮಕ್ಕೊಂಡಿತ್ರಿ ಸತ್ಯವಾಯಿ ಗುಡಿ ಮಗಲಾಗ.
ಹೌದು.
ಒಬ್ಬ ಹುಡುಗ ಹೊಡ್ಕೊತ ಹೋದ.
ಹೋದ.
ಏ ದೊಡ್ಡಪ್ಪ, ದೊಡ್ಡೋಗ್ ದೇವ್ರು ಬಂದೈತ್ ಬಾ ಅಂದ.
ಓ. ಹಾ.
ಅದಕ್ಕೆ ಅನ್ಕೊಂಡ್ರಿ ನಿದ್ದಿಗಣ್ಣಾಗ ಎದ್ದು ಬತ್ತು ಹೆಂಡತಿಗೆ ದೇವ್ರೇ ಬಂದಿರ್ಬೇಕಂತೇಳಿ.
ಬತ್ರಿ ಗಂಡ.
ಆ ಬಂದ 1000 ಮಂದಿಯಾಗ ಹೆಂಡತಿ ಕಾಲ್ ಹಿಡ್ದ.
ಹೌದಾ?
ಹೆಂಡತಿ ದೇವ್ರು ಹೇಳ್ತಾಳ.
ಏನತ್ತ?
ಏ ಮಕ್ಕಳೇ.
ಓ, ಯಾರಿಗೆ?
ಗಂಡಗ.
ನನಗೆ ಅಂತ ಮಾಡಿದ್ನಲ್ರಿ.
ಏ ಅಲ್ಲಿ.
ಅಲ್ಲಿ ಗಂಡಗೆ ಅಂತಿದ್ದ.
ಮಕ್ಕಳೇ.
ಹೌದಾ?
ಬರೇ ಮುಗುಲ ಮಾಡ ಮುಗುಲ ಮಾಡ ನೋಡ್ರಿ ಮಳೆ ಆಗಂಗಿಲ್ಲ.
ಆಗುದಿಲ್ಲ.
ನಾ ಯಾರಿದ್ದ?
ಯಾರಿದಿ?
ನಾ ಸೀಮಿ ದುರ್ಗಾ ಇದ್ದ.
ಹಚ್ಚೋ ಬಂಡಾರ ಹಚ್ಚೋ.
ಏ ಭಂಡಾರ ಬೇಡ ಅನ್ಕ.
ಹಾ.
ಆ ಏನ್ ಬೇಕವ?
ಏನ್ ಬೇಕವ?
ಏನಿಲ್ಲ, ನಾಳೆ ಶುಕ್ರವಾರ ಉತ್ತತ್ತಿ ಉದುರ್ ಗಡಬ ತನು ಗಡಬ ಮಾಡಿ ನನ್ನ ಊರು ಸೀಮೆ ದಾಟಿ ಸಬ್ ಸುಖಾಲ.
ಹೌದಾ?
ಯಾವ ಠೀಕ್ ಆಯ್ತು ಗುಡು ಕುಡು ಭಂಡಾರ ಅಂದ ಗಂಡ.
ಕೊಟ್ನಲ್ರಿ.
ಹೆಂಡ್ತಿ ಗಂಡನ ಕೈಯಾಗ ಭಂಡಾರ ಕೊಟ್ಟಳು. ಗಂಡ ಸಣ್ಣಂಗೆ ಹೇಳ್ತಿದ್ದ.
ಹೇಳ್ತಿದ್ದ.
ಹೇಳುದ್ರಾಗ ಹೆಂಡ್ತಿ ಅನ್ಬೇಕು.
ಏನಂದ್ರಿ?
ಏ ಮಗನ, ಇಟೋತನ ಊರ್ ಮಾತಾಗ್ಯದ.
ಓ. ಇನ್ನ
ಇದೊಂದು ಮನಿ ಮಾತೈತಿ ಲಕ್ಷ ಅಂದಳ ಗಂಡಗ.
ಹೇಳವ, ಹೇಳ್ತಾಯಿ.
ಹೇಳ್ತಾ ಅಣ್ಣ, ಈ ಗಂಡಗೆ ಹೆಂಡ್ತಿ ಹೇಳ್ತಿಳು.
ಏನತ್ರಿ?
ಏನ್ ಹೇಳು? ಓ ಹೊಟ್ಟೆ ಗಂಟಾಗಿ ಗುದುಮುರಿ ಹಿಡಿದು ಕೂತೈತಿ, ಏನ್ ಹೇಳಂದ್ರು.
ಬಾ ತ್ರಾಸ ಬಿಡ, ಹೇಳ ಯವ್ವ.
ಏನ್ ಹೇಳಕ್ಕಲ್ಲಕ್ ಏನಿಲ್ಲ.
ಏನ್ರಿ?
ಇತ್ತಿತ್ತಲಾಗಿ ಮನಿಗೆ ಹೊಸ ಕುದುರೆ ಬರೋಣ, ಹೊಟ್ಟೆ ಹಳಿ ಕುದುರೆ ಕಡೆ ಹಾಯೋಲಾಗಿಲ್ಲ ಮಗನ ಅಂದಳ.
ಇತ್ತಿತ್ತಲಾಗಿ ಹೌದಾ? ಕಿಲ್ಲ ನೋಡ ಮಾತ.
ಗುಣ ಹಿಂಗ ಬದಲಿ ಆಕ್ಕದ.
ಹೌದು ಹೌದಾ.
ಹಣ ಹಂಗಲ್ಲ.
ಹಾ ಹಾ.
ಇವತ್ ದಿವ್ಸ ಕಿಶ್ಯಾಗ ಜಗತ್ತದ.
ಹೌದು.
ನಮ್ಮ ಕೈಯಾಗ ಮೊಬೈಲ್ ಐತೆ.
ಐತಿ.
ಅದ್ರಾಗ ಹಣ ಇತ್ತಂದ್ರ ಓಪನ್ ಆಕೈತಿ.
ಹೌದು ಹೌದು.
ಆ ಒಳ್ಳೆ ನನ್ನಂತ್ಯಾಕ ಬಾಳ ಗುಣ ಐತಂದ್ರ ಓಪನ್ ಆಕೈತನ?
ಹೇಳ, ಆಗುದಿಲ್ಲ, ಸ್ವಿಚ್ ಆಫ್ ಆತ ಐತಿ.
ಬಸ್ಸಿಗೆ ಹೋಗಾಗ ಬರೇ 1 ರೂಪಾಯಿ ಕಡಿಮೆ ಕೊಟ್ರಂದ್ರ ಟಿಕೆಟ್ ಕೊಡಂಗಿಲ್ಲ, ನಡಿ ತಳಗತ್ತಾರ.
ಇಳಿ ತಳ ಇಳಿ ನಡಿ.
ಜಗತ್ತಿನಾಗ ಹಣ ಮುಖ್ಯದ, ಹಣದಿಂದ ಜಗತ್ತು ನಡೆದ.
ಹೌದು. ನಡ್ದ್ರಿಪ್ಪ.
ಈಗಿನ ಸಮಾಜದಾಗ ಗುಣ ಎಂದ್ರೆ ಯಾರು ಕಿಮ್ಮತ್ತೇ ಇಲ್ಲ.
ಇಲ್ಲ.
ಹಣದಿಂದ ಹಿಂದೆ ರಾಜ ಸತ್ಯ ಹರಿಶ್ಚಂದ್ರ ಮಗನ ಸುಡಬೇಕಾದ್ರೆ ಹಣ ಬೇಡ್ಯಾನ.
ಹೌದು. ಬೇಡನ ಬೇಡನಿಪ್ಪ.
7 ಕೋಟಿ ಮೈಲಾರ್ಲಿಂಗ ದಿನಾತನ ಸೃಷ್ಟಿ ಅದ.
ಹೌದಾ?
ಹಿಂಗ ಆಧಾರಬದ್ಧವಾಗಿ ಗುಣದಿಂದ ಯಾರ್ಯಾರು ಏನೇನ್ ಆಗ್ಯಾರ, ಎಲ್ಲೆಲ್ಲಿ ಏನೇನು ಉಳ್ಕೊಂಡಾರ ಅಂತಕ್ಕಂಥ ಸರ್ಜೋಡಿ ಸಂಘದವ್ರು ಕೊಡ್ತಾರ.
ಹೌದು ಹೌದು ಹೇಳ್ತಾರೆ.
ನಮಗೊಂದು ಘರ್ಷಣೆ ಮಾತು ಕೇಳ್ಯಾರ.
ಏನ್ರಿ ಸರ್ ಅದು?
ಏನು ಕೇಳ್ಯಾರ ಅಂದ್ರ, ಬೀರದೇವ್ರಿಗೆ ಜಗತ್ತಿನ್ಯಾಗ ಹಗಲ ಡ್ಯೂಟಿಗೆ ಹಚ್ತಾರ.
ಏನ್ರಿಪ್ಪ? ಹೌದು. ಹಾ ಹಾ.
ಎಲ್ಲಿಂದ ಹಚ್ತಾರ, ಯಾರು ಕೊಟ್ರು ಅಂತಕ್ಕಂಥ ಮಾತು ಕೇಳ್ಯಾರ.
ಕೇಳ್ಯಾರ.
ಬೀರದೇವರ ಸಂಚಾರ ಮಾಡ್ತಾ ಎಲ್ಲಿ?
ಎಲ್ಲಿ?
ಗೋದಾವರಿ ನದಿ ದಂಡಿ ಮೇಲೆ ಇರ್ತಕ್ಕಂಥ ಮುಂಗಿ ಪಟ್ಟಣ ಬಿಟ್ಟು ಸಂಚಾರ ಮಾಡ್ತಾ ನಾಡಿಗೆ ಮೊದಲು ನಾಗಠಾಣ ಗ್ರಾಮಕ್ಕೆ ಬಂದ.
ಹೌದು. ಬಂದ.
4 ಹಳ್ಳಿಗಳನ್ನು ಮುರಿದು 3 ಕಣ್ಣಿನ ಹುತ್ತಿನಾಗ ಹೋಗಿ ಅಡ್ಕೊಂಡು ಕೂತ.
ಹೌದು.
ಆ 4 ಹಳ್ಳಿ ಭಕ್ತರೆಲ್ಲ ದೇವ್ರ ಎಲ್ಲಿ ಹೋದ ಅಂತೇಳಿ ನಂದಾದೇವಿ ಕೈಯಾಗ ಹಿಡ್ಕೊಂಡು 3 ಕಣ್ಣಿನ ಹುತ್ತಿಗೆ ಹಚ್ಚಿ ನೋಡ್ತಿದ್ರು.
ಹೌದು. ಹೌದು.
ಅಲ್ಲಿಂದ ಬೀರಪ್ಪಗೆ ನಾಡ ಮೇಲೆ ನಾಡಿಗೆ ಮೊದಲು ನಾಗಠಾಣ ಗ್ರಾಮಕ್ಕೆ ಹೆಂಗ ನಂದಾದೇವಿಗೆ ಬತ್ತ ಹಗಲ ದೇವಟಿಗೆ, ಅಲ್ಲಿಂದ ಸೃಷ್ಟಿ ಹಿಂಗ ಬಂದ.
ಹೌದು. ಬಂದದ.
ನಮ್ಮ ಹಿರಿಯರು ನಮ್ಮ ಗುರುಗಳು ಹೇಳಿದ ಪ್ರಕಾರ.
ಹೌದು.
ಏ ಇಲ್ಲಪ್ಪ ಹಿಂಗ ಆಗೈತೆ ಅಂತಕ್ಕಂಥ ಮಾತು ತಮ್ಮಲ್ಲಿ ಎಲ್ಲ ಮಂದಿ ಅವರು ವಿಷಯ ಹೇಳ್ರಂದ್ರ ಅದಕ್ಕೆಲ್ಲರೂ ಚಪ್ಪಾಳೆ ಕೊಟ್ರೆ ನಾವು ಒಂದು ಚಪ್ಪಾಳೆ ಕೊಡುದು.
ಓಕೆ.
ಇನ್ನೊಂದು ಮಾತದ.
ಏನ್ರಿಪ್ಪ ಅದು?
ಅಮೋಘ ಸಿದ್ಧ ಮೂರೂರು ಸೀಮೆ ಆಗದಾನ.
ಹೌದು ಹೌದನ.
ಅರಕೇರಿ, ಜಾಲ್ಗೇರಿ, ಸಿದ್ದಾಪುರ.
ಹೌದು.
ಅಮೋಘ ಸಿದ್ಧನ ವಂಶಾವಳಿ ಅವ್ರ ಮೊದಲು ಯಾರ್ಯಾರೋ ಮಾಡ್ಯಾರ.
ಯಾರ್ಯಾರು ಮಾಡಿದ್ರು?
ಈಗ ಮೂಲ ಪೀಠದ ಗುಡ್ಡದ ಪೂಜೆ ಯಾರು ಮಾಡ್ತಾರ? ಜಾಲ್ಗೇರಿ ಅವ್ರು ಮಾಡ್ತಾರ.
ಹಾ ಹಾ ಹಾ.
ಜಾಲ್ಗೇರಿ ಅವ್ರು ಮಾಡ್ಬೇಕಾದ್ರೆ ರೊಕ್ಕದಿಂದ ಕೆಲಸ ಆಗ್ಯದ.
ಹೌದು.
ನಮ್ಮ ಸೋಮ ಮಾಸ್ತರ್ ಕೂನ್ ಐತಿ.
ಕೂನ್ ಐತಿ.
ಹಣನೇ ಹೆಚ್ಚಾಗಿ ಇಲ್ಲಿ ಪೂಜೆ ಹೆಚ್ಚಾಗ್ಯದ.
ಹೌದು.
ಇರ್ಲಿ ಇನ್ನು ಅವರೊಂದು ಘರ್ಷಣೆ ಕೇಳ್ಯಾರಂದ್ರೆ ನಾವೊಂದು ಘರ್ಷಣೆ ಕೇಳ್ಬೇಕು.
ಇರ್ಲಿ. ಕೇಳ್ಬೇಕಲ್ರಿಪ್ಪ ಹಂಗಂಗ.
ನಮ್ಮಲ್ಲಿ ಹೇಳ್ರಿ ಅವ್ರ ಕತಿ.
ಏನತ್ತ?
ನಾಡ ಮೇಲೆ ಬೀರದೇವ್ರ ತೊಟ್ಲಾ ಕೂತು ಹೊಂಟಾನ.
ಹೊಂಟಾನ.
ಅವಾಗ 4 ಹೊಟ್ಟೆ ಹುಟ್ಟಿದ 13 ದಿವಸದ ಕೂಸಿನ ತೊಟ್ಲ ದೈತ್ರಿಗೆ ಹೇಳಿಲ್ಲ.
ಹೇಳಿಲ್ಲ.
ಅವಾಗ ಸೂರಮ್ಮ ದೇವಿ ಮುತ್ತಿನ ಸೆರಗ ಮರಿ ಮಾಡಿ ಬೀರದೇವ್ರಿಗೆ ಹರಕಿ ಕೊಟ್ಟರು.
ಏನತ್ತ?
ಯಪ್ಪ ಪಲ್ಲಕ್ಕಿ ಪದವಿ ಅಲ್ಲಿ ನೆಲ್ಲಕ್ಕಿ ಬಾನಾಗಲಿ ಸಾಲ ಸತ್ತಿಗೆ ಅಲ್ಲಿ ಮೇಲ್ಕಳ ಸಾಲಿ ವಡ್ಡಿ ವಾಲಗ ಮುಂದೆ ವೈಭವದಾಗ ಹಳ್ಳಿ ಹಳ್ಳಿ ಹಳ್ಳಿಗೆ ಬಿಳಿ ಗುಡಿ ಬೀರಪ್ಪ ನಿಂದ ಹುಟ್ಲಿ.
ಹೌದಾ? ಹುಟ್ಲಿ.
ಯಾವಾಗ ಈ ತೊಟ್ಲ ಕೂತ ಹೊಂಟೆ ಅಂದ್ರ ಇದೇ ತೊಟ್ಲ ನಾಡಿಗೆ ಮೊದಲು ನಾಗಠಾಣ ಮಟ್ಟಕ್ಕೆ ಚೌಕಿ ಆಗಿರ್ಲಿ ಅಂತೇಳಿ ಆಶೀರ್ವಾದ ಆಗ್ಯದ.
ಹಾ ಹಾ. ಆಗ್ಯದ ಆಗ್ಯದ್ರಿಪ್ಪ.
ಈ ಸದ್ದ ನಾಡಿಗೆ ಮೊದಲು ನಾಗಠಾಣ ಮಟ್ಟಕ್ಕೆ ಚೌಕಿಯಾಗಿ ಬೀರದೇವ್ರು ಹೊಂಟತನ.
ಹೌದು.
ಸುತ್ತ 10 ಹಳ್ಳಿ ಮಂದೆಲ್ಲ ಡ್ಯೂಟಿಗೆ ಹಿಡಿತಾರ, ಒಬ್ರೇ ಅಲ್ಲ.
ಹಿಡಿತಾರ ಹಿಡಿತಾರ.
ವೀರಪ್ಪನ ಮುಂದೆ ಸಾಲು ಗಟ್ಟಿರ್ತೈತಿ.
ಹೌದು.
ಎಲ್ಲಿ ನಾಗಠಾಣ ಬೀರದೇವ್ರ ಗುಡಿದಿಂದ ಹಳ್ಳತನ ಡ್ಯೂಟಿಗೆ ಇರ್ತಾವ.
ಹೌದಾ?
ಅಲ್ಲೇ ಡ್ಯೂಟಿಗೆ ಹುಟ್ಟ್ಯದ.
ಹುಟ್ಟ್ಯದು.
ನಮಗ ಹೆಂಗ ನಾಡ ಮೇಲೆ ಚೌಕಿ ಆಗ್ಬೇಕಂತೇಳಿ ತಾಯಿ ಸೂರಮ್ಮದೇವಿ ಹರಕೆ ಕೊಟ್ಟಾಳ, ತೊಟ್ಲ ಚೌಕಿ ಆಗೈತ್ಲೆ.
ಹೌದು.
ನಿಮ್ಮಲ್ಲಿ ಭೂತಾಳ ಸಿದ್ದಾಗ ಚೌಕಿ ಐತಿ.
ಐತಿ.
ಏ ನಿಮಗ ಚೌಕಿ ಎಲ್ಲಿಂದ ಬತ್ತು?
ಹಾ ಹಾ ಹಾ.
ನಿಮಗೆ ಚೌಕಿ ಯಾರು ಕೊಟ್ರೆ ಅಥವಾ ನಮ್ಮ ನೋಡಿ ನೀವು ಚೌಕಿ ಮಾಡ್ಕೊಂಡು ದೇವ್ರು ಹೊಂಡ್ಸ್ಕೊಂಡು ಹೋಗ್ಕಿರೋ.
ಹಾ, ಬೇಕಲ್ಲ.
ಇದೊಂದು ಘರ್ಷಣೆ ಒಳಗೆ ಕೇಳೆವು.
ಕೇಳೇವು.
ಮುಂದಿನ ಅಧ್ಯಾಯದಲ್ಲಿ ಯಾವ ವಿಷಯಗಳನ್ನ ಮತ್ತೆ ಪ್ರತಿಪಾದನೆ ಮಾಡ್ತಾರ.
ಹೇಳ್ತಾರ. ಹೌದು.
ಅದಕ್ಕೆ ಬಹಳ ಮಾತಾಡ್ಲಾರ್ದೆ ಒಂದು ಒಳ್ಳೆಯ ಸುಂದರ ಚಾಲನ ಹಾಡಿ ಮತ್ತೆ ಮಾತೋಣ.
ಹಾ ಹಾ. ಹಾಡಿ.
ಉಭಯ ತಂಡಕ್ಕೆ ಪಾಳೆ. ನಿಮ್ಗೆ ಹಾಡೋರಿಗೆ ಹಾಡೋರಿಗೆ ಬಿಟ್ಟಿದ್ದು, ಮಾತಾಡೋರು ಮಾತಾಡೋರು ಹೊಟ್ಟೆ.
ಓಕೆ.